ಆಧಾರ್ ಕಾರ್ಡ್ನಲ್ಲಿ ಒಂದಿಷ್ಟು ಹೊಸ ರೂಲ್ಸ್ ಬಂದಿದೆ ಮತ್ತು ನೀವು ಇದನ್ನು ಫ್ರೀಯಾಗಿ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ 2023ರ ಡಿಸೆಂಬರ್ 31 ಕೊನೆಯ ದಿನಾಂಕ ನೀಡಲಾಗಿತ್ತು. ಆನಂತರ ಬದಲಾವಣೆಯಾಗಿ 2024ರ ಮಾರ್ಚ್ 14ರವರೆಗೆ ಕಾಲಾವಕಾಶ ನೀಡಲಾಗಿದ್ದು, ತದನಂತರ ನಿಗದಿಪಡಿಸಿದ ಹಣವನ್ನು ಪೇ ಮಾಡಿ ನೀವು ಅಪ್ಡೇಟ್ ಮಾಡಿಕೊಳ್ಳಬೇಕಾಗುತ್ತದೆ. ಗ್ಯಾರಂಟಿ ಸರ್ಕಾರದ ಯೋಜನೆಗೆ, ಗೌರ್ಮೆಂಟ್ನ ಇತರ ಕೆಲಸಕ್ಕೆ, ಹೀಗೆ ಎಲ್ಲದಕ್ಕೂ ಈ Aadhar card ಅತಿ ಮುಖ್ಯವಾದ ಪುರಾವೆ. ಒಂದು ವೇಳೆ ಅಪ್ಡೇಟ್ ಮಾಡದೇ ಇದ್ದರೆ ಇವಕ್ಕೆಲ್ಲ ತೊಂದರೆ ಆಗಬಹುದು. ಅಷ್ಟಕ್ಕೂ ಆಧಾರ್ನಲ್ಲಿ ಹೊಸ ಅಪ್ಡೇಟ್ ಏನಿದೆ ಎಂದರೆ, ನೀವು ಆಧಾರ್ ಕಾರ್ಡನ್ನು ಕಳೆದ 8-10 ವರ್ಷಗಳಿಂದ ಬಳಕೆ ಮಾಡುತ್ತಿದ್ದು ಸಿಂಗಲ್ ಅಪ್ಡೇಟ್ ಮಾಡದೇ ಇದ್ದರೆ ಈ ಕೂಡಲೇ ಮಾಡಿಕೊಳ್ಳಿ. ಸದ್ಯದಲ್ಲಿ ಯಾರಾದರೂ ಅಪ್ಡೇಟ್ ಮಾಡಿದರೆ ಅಂಥವರು ಮತ್ತೆ ಅಪ್ಡೇಟ್ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ Aadhar card ಎಲ್ಲೂ ಮಿಸ್ಯೂಸ್ ಆಗದೇ ಇರಲು ಮತ್ತು ಇದರಲ್ಲಿ ಇನ್ನಷ್ಟು ಸೆಕ್ಯೂರ್ ತರಲು ಕೇಂದ್ರ ಸರ್ಕಾರ ಈ ಆಧಾರ್ ಅಪ್ಡೇಟನ್ನು ತಂದಿದೆ. ಇನ್ನು ಈ ಅಪ್ಡೇಟ್ ಆಧಾರಲ್ಲಿ ಈ ಥರ ಹೊಸದಾಗಿ ನಮೂದಿಸಲಾಗಿದೆ. ಈ ಆಧಾರ್ ಕೇವಲ ನಿಮ್ಮ ಗುರುತಿನ ಪುರಾವೆ ಅಷ್ಟೇ, ಪೌರತ್ವ ಅಥವಾ ಜನ್ಮ ದಿನಾಂಕದ ಪುರಾವೆ ಅಲ್ಲ ಎಂದು ತಿಳಿಸಿದೆ. ಅಂದರೆ ನೀವು ಇಂಡಿಯನ್ ಸಿಟಿಜನ್ ಹೊಂದಿದ್ದೀರಾ ಎಂಬ ಪುರಾವೆ ಅಷ್ಟೇ ಹೊರತು ಇದು ಜನ್ಮ ದಿನಾಂಕ ತಿಳಿಸುವ ಗುರುತಿನ ಪುರಾವೆ ಅಲ್ಲ ಅಂತ ಹೊಸ ಅಪ್ಡೇಟ್ನಲ್ಲಿ ತಿಳಿಸಿದೆ. ಇನ್ನು ಮುಂದೆ ಆಧಾರ್ ಕೇವಲ ನಿಮ್ಮ ಗುರುತಿನ ಪುರಾವೆ. ಇನ್ನು ಮುಂದೆ ಯಾರೆಲ್ಲ ಈ Aadhar card update ಮಾಡಿ ಡೌನ್ಲೋಡ್ ಮಾಡಿಕೊಳ್ಳುತ್ತಾರೆ ಅವರಿಗೆಲ್ಲ ಈ ಮಾಹಿತಿ ಒಳಗೊಂಡಿರುವ Aadhar card ದೊರೆಯಲಿದೆ. ಇನ್ನೂ ಒಂದು ವಾರಗಳ ಕಾಲ ಫ್ರೀ ಅಪ್ಡೇಟ್ ಮಾಡಲು ಕಾಲಾವಕಾಶವಿದ್ದು, ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಹತ್ತಿರದ CSC ಸೆಂಟರ್ನಲ್ಲಿ ಅಪ್ಡೇಟ್ ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.